ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೈಲಾಸ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಯತಿಯ ಅಂತ್ಯೇಷ್ಟಿ ಕರ್ಮದಿಂದ ಆರಂಭಿಸಿ ದಶಾಹದವರೆಗಿನ ವಿಧಿಯ ವರ್ಣನೆಯನ್ನು ತಿಳಿಯಲಿದ್ದೇವೆ. ವಾಮದೇವರು ಕೇಳುತ್ತಾರೆ, ಮುಕ್ತ ಯತಿಯ ಶರೀರದ ದಾಹಕರ್ಮವಿರುವುದಿಲ್ಲ. ದೇಹತ್ಯಾಗದ ಬಳಿಕ ಅವನ ಶರೀರವನ್ನು ಹೂಳಲಾಗುತ್ತದೆ. ಹೀಗೆಂದು ನಾನು ಕೇಳಿರುವೆನು. ನನ್ನ ಗುರುವಾದ ಕಾರ್ತಿಕೇಯನೇ, ನೀನು ಸಂತೋಷವಾಗಿ ಯತಿಗಳ ಅಂತ್ಯೇಷ್ಟಿ ಕರ್ಮವನ್ನು ನನ್ನಲ್ಲಿ ವರ್ಣಿಸಿರಿ. ಏಕೆಂದರೆ ಮೂರು ಲೋಕಗಳಲ್ಲಿಯೂ ನಿನ್ನನ್ನಲ್ಲದೆ ಬೇರೆ ಯಾರೂ ಈ ವಿಷಯವನ್ನು ವರ್ಣಿಸಲಾರನು. ಭಗವಾನ್ ಶಂಕರನಂದನನೇ, ಯಾರು ಪೂರ್ಣ ಬ್ರಹ್ಮನಲ್ಲಿ ಅಹಂಭಾವವನ್ನು ಆಶ್ರಯಿಸಿ ದೇಹ ಪಂಜರದಿಂದ ಮುಕ್ತನಾಗಿರುವನು ಹಾಗೂ ಉಪಾಸನೆಯ ಮಾರ್ಗದಿಂದ ಶರೀರ ಬಂಧನದಿಂದ ಮುಕ್ತನಾಗಿ ಪರಮಾತ್ಮನನ್ನು ಹೊಂದಿರುವರು, ಅವರ ಗತಿಯಲ್ಲಿ ಯಾವ ಅಂತರವಿದೆ? ಇದನ್ನು ತಿಳಿಸಿರಿ. ಪ್ರಭು, ನಾನು ನಿನ್ನ ಶಿಷ್ಯನಾಗಿರುವೆನು. ಅದಕ್ಕಾಗಿ ಚೆನ್ನಾಗಿ ವಿಚಾರ ಮಾಡಿ ಸಂತೋಷದಿಂದ ನನ್ನಲ್ಲಿ ಈ ವಿಷಯವನ್ನು ವರ್ಣಿಸುವವನಾಗು. ಆಗ ಸ್ಕಂದನು ಹೇಳುತ್ತಾನೆ, ಯಾರಾದರೂ ಯತಿಯು ಸಮಾಧಿಸ್ಥನಾಗಿ ಶಿವನನ್ನು ಚಿಂತಿಸುತ್ತಾ ತನ್ನ ಶರೀರವನ್ನು ತ್ಯಜಿಸುವನು ಮಹಾಧೀರನಾಗಿದ್ದರೆ ಪರಿಪೂರ್ಣ ಶಿವರೂಪನಾಗುತ್ತಾನೆ. ಆದರೆ ಯಾರಾದರೂ ಅಧೀರ ಚಿತ್ತನಾದ ಕಾರಣ ಸಮಾಧಿ ಲಾಭವನ್ನು ಪಡೆಯದಿದ್ದರೆ ಅವನಿಗಾಗಿ ಉಪಾಯವನ್ನು ಹೇಳುವೆನು. ಸಾವಧಾನವಾಗಿ ಕೇಳು. ವೇದಾಂತ ಶಾಸ್ತ್ರಗಳ ವಾಕ್ಯಗಳಿಂದ ಜ್ಞಾತ, ಜ್ಞಾನ ಮತ್ತು ಜ್ಞೇಯ ಈ ಮೂರು ಪದಾರ್ಥಗಳ ಪರಿಜ್ಞಾನವನ್ನು ಗುರುಮುಖದಿಂದ ಕೇಳಿದ ಯತಿಯು ಯಮ ನಿಯಮಾದಿ ರೂಪ ಯೋಗವನ್ನು ಅಭ್ಯಾಸ ಮಾಡಲಿ. ಅದನ್ನು ಮಾಡುತ್ತಾ ಅವನು ಚೆನ್ನಾಗಿ ಶಿವನ ಧ್ಯಾನದಲ್ಲಿ ತತ್ಪರನಾಗಿರಲಿ. ಮುನಿಯೇ, ಅವನು ನಿತ್ಯವೂ ನಿಯಮಪೂರ್ವಕ ಪ್ರಣವದ ಜಪ ಮತ್ತು ಅರ್ಥ ಚಿಂತನೆಯಲ್ಲಿ ಮನಸ್ಸನ್ನು ತೊಡಗಿಸಬೇಕು. ಮುನಿಯೇ, ದೇಹದ ದುರ್ಬಲತೆಯ ಕಾರಣ ಧೀರತೆಯನ್ನು ಧರಿಸಲು ಅಸಮರ್ಥನಾದ ಯತಿಯು ನಿಷ್ಕಾಮ ಭಾವದಿಂದ ಶಿವನನ್ನು ಸ್ಮರಿಸುತ್ತಾ ತನ್ನ ಜೀರ್ಣ ಶರೀರವನ್ನು ತ್ಯಜಿಸಿದರೆ ಭಗವಾನ್ ಸದಾಶಿವನ ಅನುಗ್ರಹದಿಂದ ನಂದಿಯು ಕಳಿಸಿದ ವಿಖ್ಯಾತ 5 ಅತಿವಾಹಿಕ ದೇವತೆಗಳು ಬರುತ್ತಾರೆ. ಅವರಲ್ಲಿ ಒಬ್ಬನು ಅಗ್ನಿಯ ಅಭಿಮಾನಿ, ಮತ್ತೊಬ್ಬನು ಜ್ಯೋತಿಃಪುಂಜ ಸ್ವರೂಪನು, ಇನ್ನೊಬ್ಬನು ಹಗಲಿನ ಅಭಿಮಾನಿ, ಮಗದೊಬ್ಬನು ಶುಕ್ಲಪಕ್ಷಾಭಿಮಾನಿ, ಇನ್ನೊಬ್ಬನು ಉತ್ತರಾಯಣದ ಅಭಿಮಾನಿಯಾಗಿರುತ್ತಾನೆ. ಈ ಐವರು ಎಲ್ಲ ಪ್ರಾಣಿಗಳ ಮೇಲೆ ಅನುಗ್ರಹ ತೋರಲು ತತ್ಪರರಾಗಿರುತ್ತಾರೆ.
ಇದೇ ರೀತಿ ಧೂಮಾಭಿಮಾನಿ, ತಮದ ಅಭಿಮಾನಿ, ರಾತ್ರಿಯ ಅಭಿಮಾನಿ, ಕೃಷ್ಣ ಪಕ್ಷದ ಅಭಿಮಾನಿ ಮತ್ತು ದಕ್ಷಿಣಾಯನದ ಅಭಿಮಾನಿ ಇವರೆಲ್ಲ ಸೇರಿ ಐವರಿರುವರು. ಈ ಐದು ವಿಖ್ಯಾತ ದೇವತೆಗಳು ದಕ್ಷಿಣ ಮಾರ್ಗದಲ್ಲಿ ಪ್ರಸಿದ್ಧರಾಗಿದ್ದಾರೆ. ವಾಮದೇವ ಮಹಾಮುನಿಗಳೇ, ಈಗ ನೀವು ಆ ಎಲ್ಲ ದೇವತೆಗಳ ವೃತ್ತಿಯ ವರ್ಣನೆಯನ್ನು ಕೇಳಿರಿ. ಕರ್ಮದ ಅನುಷ್ಠಾನದಲ್ಲಿ ತೊಡಗಿರುವ ಜೀವರನ್ನು ಜೊತೆಗೆ ಕರೆದುಕೊಂಡು ಆ ಐದು ದೇವತೆಗಳು ಅವರ ಪುಣ್ಯವಶದಿಂದ ಸ್ವರ್ಗಲೋಕಕ್ಕೆ ಕೊಂಡು ಹೋಗುತ್ತಾರೆ. ಅಲ್ಲಿ ಯಥೋಕ್ತ ಭೋಗಗಳನ್ನು ಅನುಭವಿಸಿ ಆ ಜೀವವು ಪುಣ್ಯ ಕ್ಷೀಣವಾದಾಗ ಪುನಃ ಮನುಷ್ಯ ಲೋಕದಲ್ಲಿ ಬಂದು ಹಿಂದಿನಂತೆ ಹುಟ್ಟುತ್ತಾರೆ. ಇವರಲ್ಲದೆ ಉತ್ತರ ಮಾರ್ಗದ ಐದು ದೇವತೆಗಳು ಭೂತಳದಿಂದ ಹಿಡಿದು ಊರ್ಧ್ವಲೋಕದವರೆಗಿನ ಮಾರ್ಗವನ್ನು ಐದು ಭಾಗಗಳಲ್ಲಿ ವಿಂಗಡಿಸಿ ಯತಿಯನ್ನು ಜೊತೆಗೆ ಕರೆದುಕೊಂಡು ಕ್ರಮವಾಗಿ ಅಗ್ನಿಯೇ ಆದಿ ಮಾರ್ಗವಾಗಿ ಅವನನ್ನು ಸದಾಶಿವನ ಧಾಮಕ್ಕೆ ತಲುಪಿಸುತ್ತಾರೆ. ಅಲ್ಲಿ ದೇವಾಧಿದೇವ ಮಹಾದೇವನ ಚರಣಗಳಲ್ಲಿ ನಮಸ್ಕರಿಸಿ ಲೋಕಾನುಗ್ರಹದ ಕರ್ಮದಲ್ಲಿ ತೊಡಗಿರುವ ಆ ಅನುಗ್ರಹಕಾರಕ ದೇವತೆಗಳು ಆ ಸದಾಶಿವನ ಹಿಂದೆ ನಿಂತುಕೊಳ್ಳುವರು. ಬಂದಿರುವ ಯತಿಯನ್ನು ನೋಡಿ ದೇವಾಧಿದೇವ ಸದಾಶಿವನು ಅವನು ವಿರಕ್ತನಾಗಿದ್ದರೆ ಅವನಿಗೆ ಮಹಾಮಂತ್ರದ ತಾತ್ಪರ್ಯವನ್ನು ಉಪದೇಶಿಸಿ ಗಣಪತಿಯ ಅಧಿಕಾರದಲ್ಲಿ ಅಭಿಷಿಕ್ತಗೊಳಿಸಿ ತನ್ನಂತೆಯೇ ಶರೀರವನ್ನು ಕೊಡುವನು. ಈ ಪ್ರಕಾರವಾಗಿ ಸರ್ವೇಶ್ವರ ಸರ್ವ ನಿಯಾಮಕ ಭಗವಾನ್ ಶಂಕರನು ಅವನ ಮೇಲೆ ಅನುಗ್ರಹಿಸುವನು. ಅವನನ್ನು ಅನುಗ್ರಹಿಸಿ ನಿಶ್ಚಲ ಸಮಾಧಿಯನ್ನು ನೀಡುವನು. ತನ್ನ ಕುರಿತು ದಾಸ್ಯಭಾವದ ಫಲರೂಪಿ ಹಾಗೂ ಸೂರ್ಯಾದಿಗಳ ಕಾರ್ಯ ಮಾಡುವ ಎಲ್ಲಿಯೂ ತಡೆಯಿಲ್ಲದ ಶಕ್ತಿರೂಪಿ ಸಿದ್ಧಿಗಳನ್ನು ಕರುಣಿಸುವನು. ಜೊತೆಗೆ ಆ ಜಗದ್ಗುರು ಶಂಕರನು ಆ ಯತಿಗೆ ಬ್ರಹ್ಮದೇವನ ಆಯಸ್ಸು ಮುಗಿದರೂ ಕೂಡ ಪುನರಾವೃತ್ತಿಯಿಂದ ದೂರ ಉಳಿಯುವ ಪರಮ ಮುಕ್ತಿಯನ್ನು ಕೊಡುವನು. ಆದ್ದರಿಂದ ಇದೇ ಸಮಷ್ಟಿವಂತ ಸಮಸ್ತ ಐಶ್ವರ್ಯದಿಂದ ಕೂಡಿದ ಪದವಾಗಿದೆ ಮತ್ತು ಇದೇ ಮೋಕ್ಷದ ರಾಜಮಾರ್ಗವಾಗಿದೆ ಎಂದು ವೇದಾಂತ ಶಾಸ್ತ್ರದ ನಿಶ್ಚಯವಾಗಿದೆ. ಯತಿಯು ಮರಣಾಸನ್ನನಾದಾಗ, ಶರೀರವು ಶಿಥಿಲವಾದಾಗ ಅದೇ ಶ್ರೇಷ್ಠ ಸಂಪ್ರದಾಯವುಳ್ಳ ಇತರ ಯತಿಗಳು ಅನುಕೂಲತೆಯ ಭಾವನೆಯಿಂದ ಸುತ್ತಲೂ ನಿಂತಿರಬೇಕು. ಅವರೆಲ್ಲರೂ ಕ್ರಮವಾಗಿ ಪ್ರಣವ ಆದಿ ವಾಕ್ಯಗಳನ್ನು ಉಪದೇಶಿಸುತ್ತಾ ಅವುಗಳ ತಾತ್ಪರ್ಯವನ್ನು ಸಾವಧಾನವಾಗಿ ಸಂತೋಷದಿಂದ ಸ್ಪಷ್ಟವಾಗಿ ವರ್ಣಿಸುತ್ತಿರಲಿ. ಯತಿಯ ಪ್ರಾಣಗಳು ಲಯವಾಗುವ ತನಕ ನಿರ್ಗುಣ ಪರಮ ಜ್ಯೋತಿ ಸ್ವರೂಪ ಸದಾಶಿವನನ್ನು ನಿರಂತರವಾಗಿ ಅವನಿಗೆ ಜ್ಞಾಪಿಸುತ್ತಾ ಇರಬೇಕು. ಎಲ್ಲ ಯತಿಗಳ ಸಂಸ್ಕಾರ ಕ್ರಮವನ್ನು ಸಮಾನ ರೂಪದಿಂದ ಇಲ್ಲಿ ಹೇಳಲಾಗುತ್ತದೆ. ಸನ್ಯಾಸಿಯು ಎಲ್ಲ ಕರ್ಮಗಳನ್ನು ತ್ಯಾಗ ಮಾಡಿ ಭಗವಾನ್ ಶಿವನನ್ನು ಆಶ್ರಯಿಸಿರುತ್ತಾನೆ. ಆದ್ದರಿಂದ ಅವನ ಶರೀರದ ದಾಹ ಸಂಸ್ಕಾರ ಮಾಡುವುದಿಲ್ಲ. ಅದು ಆಗದಿದ್ದಾಗಲೂ ಅವನ ದುರ್ಗತಿಯಾಗುವುದಿಲ್ಲ. ಸನ್ಯಾಸಿಯ ಶರೀರವನ್ನು ದೂಷಿತವಾಗಿಸುವ ರಾಜನ ರಾಜ್ಯವು ನಾಶವಾಗಿ ಹೋಗುತ್ತದೆ.
ಅವನ ರಾಜ್ಯದಲ್ಲಿ ವಾಸಿಸುವ ಜನರು ಅತ್ಯಂತ ದುಃಖಿಗಳಾಗುತ್ತಾರೆ. ಅದಕ್ಕಾಗಿ ಆ ದೋಷವನ್ನು ಪರಿಹರಿಸಿಕೊಳ್ಳಲು ಶಾಂತಿಯ ವಿಧಾನ ಹೇಳಲಾಗಿದೆ. ಆಗ ನಮ ಇರಿಣ್ಯಾಯದಿಂದ ಹಿಡಿದು ನಮ ಅಮಿವಕ್ತೇಭ್ಯಃ ವರೆಗಿನ ಮಂತ್ರವನ್ನು ವಿನೀತ ಚಿತ್ತರಾಗಿ ಜಪ ಮಾಡಬೇಕು. ಮತ್ತೆ ಓಂಕಾರದ ಜಪವನ್ನು ಮಾಡುತ್ತಾ ಮಣ್ಣಿನಿಂದ ದೇವಯಜನದ ಪೂರ್ತಿಯನ್ನು ಮಾಡಬೇಕು. ಮುನೀಶ್ವರರೇ, ಹೀಗೆ ಮಾಡುವುದರಿಂದ ಆ ದೋಷದ ಶಾಂತಿಯಾಗುತ್ತದೆ. ಇಲ್ಲಿ ದೇವಯಜನವೆಂದರೆ ಸನ್ಯಾಸಿಯ ಶರೀರವನ್ನು ಹೂಳಲಿಕ್ಕಾಗಿ ಅಗೆಯುವ ಹೊಂಡವೆಂದು ಹೇಳುತ್ತಾರೆ. ಆಗ ಸನ್ಯಾಸಿಯ ಶವದ ಸಂಸ್ಕಾರದ ವಿಧಿಯನ್ನು ಹೇಳಲಾಗುತ್ತದೆ. ಪುತ್ರ ಅಥವಾ ಶಿಷ್ಯರು ಯತಿಯ ಶರೀರದ ಯಥೋಚಿತ ರೀತಿಯಿಂದ ಉತ್ತಮ ಸಂಸ್ಕಾರವನ್ನು ಮಾಡಬೇಕು. ಬ್ರಹ್ಮನ್, ನಾನು ಕೃಪಾಪೂರ್ವಕ ಸಂಸ್ಕಾರದ ವಿಧಿಯನ್ನು ಹೇಳುತ್ತಿದ್ದೇನೆ, ನಿಧಾನವಾಗಿ ಕೇಳಿರಿ. ಮೊದಲಿಗೆ ಯತಿಯ ಶರೀರವನ್ನು ಶುದ್ಧ ಜಲದಿಂದ ಸ್ನಾನ ಮಾಡಿಸಿ ಪುಷ್ಪಾದಿಗಳಿಂದ ಅದನ್ನು ಪೂಜಿಸಬೇಕು. ಪೂಜೆಯ ವೇಳೆಯಲ್ಲಿ ಶ್ರೀ ರುದ್ರ ಸಂಬಂಧಿ ಚಮಕಾಧ್ಯಾಯ ಮತ್ತು ನಮಕಾಧ್ಯಾಯಗಳನ್ನು ಪಠಿಸುತ್ತಾ ರುದ್ರ ಸೂಕ್ತವನ್ನು ಉಚ್ಚರಿಸಬೇಕು. ಅವರ ಮುಂದೆ ಶಂಖವನ್ನು ಸ್ಥಾಪಿಸಿ ಶಂಖದ ಜಲದಿಂದ ಯತಿಯ ಶರೀರಕ್ಕೆ ಅಭಿಷೇಕ ಮಾಡಬೇಕು. ತಲೆಯ ಮೇಲೆ ಪುಷ್ಪವನ್ನಿಟ್ಟು ಪ್ರಣವದ ಮೂಲಕ ಮಾರ್ಜನ ಮಾಡಬೇಕು. ಮೊದಲಿನ ಕೌಪೀನಾದಿಗಳನ್ನು ತೆಗೆದು ಹೊಸದಾದ ಕೌಪೀನಾದಿಗಳನ್ನು ತೊಡಿಸಬೇಕು. ಮತ್ತೆ ವಿಧಿಪೂರ್ವಕ ಯತಿಯ ಸರ್ವಾಂಗಕ್ಕೆ ಭಸ್ಮವನ್ನು ಹಚ್ಚಬೇಕು. ವಿಧಿವತ್ ತ್ರಿಪುಂಡ್ರವನ್ನು ಹಚ್ಚಿ ಚಂದನದಿಂದ ತಿಲಕವನ್ನು ಮಾಡಬೇಕು. ಮತ್ತೆ ಹೂವುಗಳಿಂದ ಮಾಲೆಗಳಿಂದ ಶರೀರವನ್ನು ಅಲಂಕರಿಸಬೇಕು. ಎದೆ, ಕಂಠ, ತಲೆ, ತೋಳು, ಮಣಿಕಟ್ಟು, ಕಿವಿ ಇವುಗಳಲ್ಲಿ ಕ್ರಮವಾಗಿ ರುದ್ರಾಕ್ಷದ ಮಾಲೆಯ ಭೂಷಣಗಳನ್ನು ಮಂತ್ರೋಚ್ಚಾರಣ ಪೂರ್ವಕ ತೊಡಿಸಿ ಎಲ್ಲ ಅಂಗಗಳನ್ನು ಅಲಂಕರಿಸಬೇಕು. ಮತ್ತೆ ಧೂಪವನ್ನು ಹಾಕಿ ಆ ಶರೀರವನ್ನು ಎತ್ತಿ ವಿಮಾನದ ಅಂದರೆ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಈಶಾನಾದಿ ಪಂಚಬ್ರಹ್ಮಮಯ ರಮಣೀಯ ರಥದಲ್ಲಿ ಸ್ಥಾಪಿಸಬೇಕು. ಮೊದಲು ಓಂಕಾರದಿಂದ ಕೂಡಿದ 5 ಸದ್ಯೋಜಾತಾದಿ ಬ್ರಹ್ಮ ಮಂತ್ರಗಳನ್ನು ಉಚ್ಚರಿಸಿ ಸುಗಂಧಿತ ಹೂವು ಮತ್ತು ಮಾಲೆಗಳಿಂದ ಆ ರಥವನ್ನು ಸಜ್ಜುಗೊಳಿಸಬೇಕು. ಮತ್ತೆ ನೃತ್ಯ, ವಾದ್ಯ, ಬ್ರಾಹ್ಮಣರ ವೇದ ಮಂತ್ರಗಳ ಘೋಷದೊಂದಿಗೆ ಗ್ರಾಮದ ಪ್ರದಕ್ಷಿಣೆ ಮಾಡಿಸಿ ಆ ಪ್ರೇತವನ್ನು ಊರ ಹೊರಗೆ ತೆಗೆದುಕೊಂಡು ಹೋಗಬೇಕು. ಅನಂತರ ಜೊತೆಗೆ ಹೋದ ಎಲ್ಲ ಯತಿಗಳು ಊರಿನ ಪೂರ್ವ ಅಥವಾ ಉತ್ತರ ದಿಕ್ಕಿನ ಪವಿತ್ರ ಸ್ಥಾನದಲ್ಲಿ ಯಾವುದಾದರೂ ಪವಿತ್ರ ವೃಕ್ಷದ ಬಳಿಯಲ್ಲಿ ದೇವಯಜನ ಅಂದರೆ ಹೊಂಡವನ್ನು ಅಗೆಯಬೇಕು. ಅದರ ಉದ್ದ ಸನ್ಯಾಸಿಯ ದಂಡದಷ್ಟು ಇರಬೇಕು. ಮತ್ತೆ ಪ್ರಣವ ಹಾಗೂ ವ್ಯಾಹೃತಿ ಮಂತ್ರಗಳಿಂದ ಆ ಸ್ಥಾನವನ್ನು ಪ್ರೋಕ್ಷಿಸಿ ಅಲ್ಲಿ ಕ್ರಮವಾಗಿ ಶಮಿಯ ಪತ್ರಗಳನ್ನು ಮತ್ತು ಹೂವುಗಳನ್ನು ಹಾಸಬೇಕು.
ಅದರ ಮೇಲೆ ಉತ್ತರಾಗ್ರವಾಗಿ ದರ್ಬೆಗಳನ್ನು ಹಾಸಿ ಅದರ ಮೇಲೆ ಯೋಗಪೀಠವನ್ನು ಇಡಬೇಕು. ಅದರ ಮೇಲೆ ಮೊದಲು ದರ್ಬೆಗಳನ್ನು ಹಾಸಿ ಅದರ ಮೇಲೆ ಮೃಗಚರ್ಮವನ್ನು, ಅದರ ಮೇಲೆ ಬಟ್ಟೆಯನ್ನು ಹಾಸಿ ಪ್ರಣವ ಸಹಿತ ಸದ್ಯೋಜಾತಾದಿ 5 ಬ್ರಹ್ಮ ಮಂತ್ರಗಳನ್ನು ಪಠಿಸುತ್ತಾ ಪಂಚಗವ್ಯದಿಂದ ಆ ಶವವನ್ನು ಪ್ರೋಕ್ಷಿಸಬೇಕು. ಅನಂತರ ರುದ್ರ ಸೂಕ್ತ ಹಾಗೂ ಪ್ರಣವವನ್ನು ಉಚ್ಚರಿಸುತ್ತಾ ಶಂಖೋದಕದಿಂದ ಅದಕ್ಕೆ ಅಭಿಷೇಕ ಮಾಡಿ ಮಸ್ತಕದಲ್ಲಿ ಹೂವಟ್ಟಿಡಬೇಕು. ಅಲ್ಲಿಗೆ ಹೋದ ಶಿಷ್ಯರೇ ಆದಿ ಸಂಸ್ಕಾರಕರ್ತನು ಮೃತ ಯತಿಯ ಕುರಿತು ಅನುಕೂಲ ಭಾವವನ್ನಿರಿಸುತ್ತಾ ಶಿವನನ್ನು ಚಿಂತಿಸುತ್ತಾ ಇರಬೇಕು. ಅನಂತರ ಓಂಕಾರವನ್ನು ಜಪಿಸುತ್ತಾ ಸ್ವಸ್ತಿ ವಾಚನ ಮಾಡಿ ಆ ಶವವನ್ನು ಎತ್ತಿ ಹೊಂಡದೊಳಗೆ ಯೋಗಾಸನದ ಮೇಲೆ ಪೂರ್ವಾಭಿಮುಖವಾಗಿ ಕುಳ್ಳಿರಿಸಬೇಕು. ಮತ್ತೆ ಅದನ್ನು ಚಂದನ ಪುಷ್ಪಗಳಿಂದ ಅಲಂಕರಿಸಿ ಧೂಪ ಮತ್ತು ಗುಗ್ಗುಳದಿಂದ ಸುಗಂಧಿತಗೊಳಿಸಬೇಕು. ಬಳಿಕ ವಿಷ್ಣು ಹವ್ಯಮಿದಂ ರಕ್ಷಸ್ವ ಹೀಗೆ ಹೇಳಿ ಅದರ ಬಲ ಕೈಗೆ ದಂಡವನ್ನು ಕೊಟ್ಟು ಪ್ರಜಾಪತೇನ ತ್ವದೇತಾನ್ಯನ್ಯೋ ಈ ಮಂತ್ರವನ್ನು ಹೇಳಿ ಎಡ ಕೈಗೆ ನೀರು ತುಂಬಿದ ಕಮಂಡಲವನ್ನು ಅರ್ಪಿಸಬೇಕು. ಪುನಃ ಬ್ರಹ್ಮಯಜ್ಞಾನಂ ಪ್ರಥಮಂ ಈ ಮಂತ್ರವನ್ನು ಹೇಳಿ ಅದರ ಮಸ್ತಕವನ್ನು ಸ್ಪರ್ಶಿಸಿ 2 ಹುಬ್ಬುಗಳನ್ನು ಮುಟ್ಟಿ ರುದ್ರಸೂಕ್ತವನ್ನು ಜಪಿಸಬೇಕು. ಅನಂತರ ಮಾನೋ ಮಹಾಂತಮುತ ಇತ್ಯಾದಿ 4 ಮಂತ್ರಗಳನ್ನು ಪಠಿಸಿ ತೆಂಗಿನ ಕಾಯಿಯಿಂದ ಯತಿಯ ಶವದ ಮಸ್ತಕವನ್ನು ಭೇದಿಸಬೇಕು. ಬಳಿಕ ಆ ಹೊಂಡವನ್ನು ಮುಚ್ಚಿಬಿಡಬೇಕು. ಮತ್ತೆ ಆ ಸ್ಥಾನವನ್ನು ಸ್ಪರ್ಶಿಸಿ ಅನನ್ಯ ಚಿತ್ತದಿಂದ 5 ಬ್ರಹ್ಮ ಮಂತ್ರಗಳನ್ನು ಜಪಿಸಿದ ಬಳಿಕ ಯೋ ದೇವಾನಾಂ ಪರಪ್ರಥಮಂ ಪುರಸ್ತಾತ್ ಇಲ್ಲಿಂದ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರದವರೆಗಿನ ಮಹಾನಾರಾಯಣೋಪನಿಷತ್ತಿನ ಮಂತ್ರಗಳನ್ನು ಜಪ ಮಾಡಿ ಸಂಸಾರ ರೂಪಿ ರೋಗದ ಭೇಷಜನು, ಸರ್ವಜ್ಞನು, ಸ್ವತಂತ್ರನು, ಎಲ್ಲರ ಮೇಲೆ ಅನುಗ್ರಹ ತೋರುವವನು ಆದ ಉಮಾಸಹಿತ ಮಹಾದೇವನನ್ನು ಚಿಂತಿಸಿ ಪೂಜಿಸಬೇಕು. 1 ಹಸ್ತ ಎತ್ತರ, 2 ಹಸ್ತ ಉದ್ದ ಅಗಲ ಒಂದು ಮಣ್ಣಿನ ಚೌಕಾಕಾರದ ಪೀಠವನ್ನು ನಿರ್ಮಿಸಬೇಕು. ಇದು ಪೂಜಾ ವಿಧಿಗಾಗಿ. ಅದನ್ನು ಸೆಗಣಿಯಿಂದ ಸಾರಿಸಿ ಅದರ ಮಧ್ಯದಲ್ಲಿ ಉಮಾಮಹೇಶ್ವರರನ್ನು ಸ್ಥಾಪಿಸಬೇಕು. ಮತ್ತೆ ಗಂಧ, ಅಕ್ಷತೆ, ಸುಗಂಧ, ಪುಷ್ಪ, ಬಿಲ್ವಪತ್ರೆ, ತುಳಸಿ ದಳಗಳಿಂದ ಅವರನ್ನು ಪೂಜಿಸಬೇಕು. ಪ್ರಣವದಿಂದ ಧೂಪ ದೀಪಗಳನ್ನು ಅರ್ಪಿಸಿ ಹಾಲು ಮತ್ತು ಹವಿಷ್ಯವನ್ನು ನೈವೇದ್ಯ ಮಾಡಿ 5 ಬಾರಿ ಪ್ರದಕ್ಷಿಣೆ ಬಂದು ನಮಸ್ಕರಿಸಬೇಕು. ಅನಂತರ ಬ್ರಹ್ಮೀಭೂತನಾದ ಯತಿಯ ತೃಪ್ತಿಗಾಗಿ ನಾರಾಯಣ ಪೂಜನ, ಬಲಿದಾನ, ಘೃತದೀಪದಾನದ ಸಂಕಲ್ಪ ಮಾಡಿ ಹೊಂಡದ ಮೇಲೆ ಮೃಣ್ಮಯ ಲಿಂಗವನ್ನು ಮಾಡಿ ಪುರುಷ ಸೂಕ್ತದಿಂದ ಪೂಜೆ ಮಾಡಿ ಘೃತ ಮಿಶ್ರಿತ ಪಾಯಸ ಬಲಿಯನ್ನು ಅರ್ಪಿಸಬೇಕು. ಉರಿಸಿದ ತುಪ್ಪದ ದೀಪ, ಪಾಯಸ ಬಲಿಯನ್ನು ನೀರಿಗೆ ಬಿಟ್ಟು ಬಿಡಬೇಕು. ಬಳಿಕ ದಿಶೆ ವಿದಿಶೆಗಳಿಗೆ ಕ್ರಮವಾಗಿ ಪ್ರಣವವನ್ನು ಉಚ್ಚರಿಸುತ್ತಾ ಓಂ ಬ್ರಹ್ಮಣೇ ನಮಃ ಈ ಮಂತ್ರದಿಂದ ಬ್ರಹ್ಮೀಭೂತ ಯತಿಗಾಗಿ ಶಂಖದಿಂದ 8 ಬಾರಿ ಅರ್ಘ್ಯವನ್ನು ಕೊಡಬೇಕು. ಹೀಗೆ 10 ದಿನಗಳವರೆಗೂ ಮಾಡುತ್ತಾ ಬರಬೇಕು. ಮುನಿಶ್ರೇಷ್ಠರೇ, ಹೀಗೆ ದಶಾಹದವರೆಗಿನ ವಿಧಿಯನ್ನು ನಿಮಗೆ ಹೇಳಲಾಯಿತು. ಇನ್ನು ಯತಿಗಳ ಏಕಾದಶಾಹದ ವಿಧಿಯನ್ನು ಕೇಳಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.